ಸಾಂಪ್ರದಾಯಿಕ ಶೈಲಿಯ ಮಸಾಲೆ ರಾಗಿ ರೊಟ್ಟಿ ಮತ್ತು ಟಮೋಟೊ ಕಾಯಿ ಚಟ್ನಿ ಯಾವ ರೀತಿ ಮಾಡೋದ ಅಂತ ತಿಳ್ಕೊಳ್ಳೋದ ಬನ್ನಿ. ಈಗ ಇದು ರಾಗಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ನಿಮಗೆಲ್ಲರಿಗೂ ಗೊತ್ತೇ ಇದೆ. ಚಿಕ್ಕ ಮಕ್ಕಳು ತಿನ್ನಲ್ಲ ಅಂಥವ್ರಿಗೆ ಈ ರೀತಿ ಮಸಾಲೆ ಎಲ್ಲ ರೀತಿಯೂ ಈರುಳ್ಳಿ, ಸೊಪ್ಪು ಅದನ್ನೆಲ್ಲ ಹಾಕ್ಬಿಟ್ಟು ಮಾಡಿಕೊಟ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ಕಾಂಬಿನೇಷನು ಟೊಮೊಟೊ ಕಾಯಿ ಚಟ್ನಿ ಏನೇನು ಬೇಕು ನೋಡೋದ. ಈಗ ಇಲ್ಲಿ ಒಂದು ದೊಡ್ಡ ಬೌಲಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ನೆಕ್ಸ್ಟು ಒಂದು ಈರುಳ್ಳಿ, ದಪ್ಪದಾದ ಒಂದು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಕ್ಯಾರೆಟು ಮತ್ತು ಒಂದು ಸ್ವಲ್ಪ ಮೂಲಂಗಿ ತುಳಿಟ್ಕೊಂಡಿದ್ದೀನಿ. ನಾ ಇಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಸಾಂಬಾರು ಸೊಪ್ಪಿನ ಒಂದು ಎರಡು ತೊಗೊಂಡಿದ್ದೀನಿ. ಅಂದರೆ ಉಪ್ಸಾರಿಗೆ ಹಾಕ್ತಾರಲ್ಲ ಆ ತಿ ಆ ಸೊಪ್ಪು ತೊಗೊಂಡಿದ್ದೀನಿ. ನಿಮ್ಗೆ ಯಾವ್ಯಾವ ರೀತಿ ಸೊಪ್ಪು ಸಿಗುತ್ತೆ ಅದನ್ನೆಲ್ಲ ಹಾಕ್ಬೋದು, ಚೆನ್ನಾಗಿರುತ್ತೆ. ಈಗ ಇದನ್ನೆಲ್ಲ ಹಿಟ್ಟಿಗೆ ಹಾಕೊಳ್ಳೋದ. ಈರುಳ್ಳಿ, ಕ್ಯಾರೆಟು, ಮೂಲಂಗಿ ತುಳಿಟ್ಟಿದ್ನಲ್ಲ ಅದನ್ನು ಇದಕ್ಕೆ ಸೇರ್ಸೋದ. ನೆಕ್ಸ್ಟು ಸೊಪ್ಪುಗಳನ್ನ ಕಟ್ ಮಾಡಿಬಿಟ್ಟು, ಮಿಕ್ಸ್ ಸೊಪ್ಪು ಕಟ್ ಮಾಡಿಬಿಟ್ಟು ತೊಳೆದಿಟ್ಟಿದ್ದೆ, ಅದನ್ನು ಇದಕ್ಕೆ ಸೇರಿಸ್ಕೊಳ್ಳೋದ. ಈಗ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಇದಕ್ಕೆ ನಾವು ಬೆಚ್ಚಗಿರೋ ಬಿಸಿ ನೀರು ಕಾಯಿಸ್ಬಿಟ್ಟು ಕಲಿಸ್ಬೇಕು. ಅಂದರೆ ಹಿಟ್ಟು ಚೆನ್ನಾಗಿ ಕಲಿಯುತ್ತೆ ಮತ್ತು ರೊಟ್ಟಿ ಕೂಡ ಚೆನ್ನಾಗಿ ಬರುತ್ತೆ. ಅಕಸ್ಮಾತ್ ಅನ್ನ ಇದ್ದರೆ ಅನ್ನನೂ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿ ಕಲಸಿ, ರೊಟ್ಟಿ ಸಾಫ್ಟಾಗಿರುತ್ತೆ. ಈಗ ಹಾಕಿರೋ ಇದನ್ನೆಲ್ಲ ನೀಟಾಗಿ ನೋಡಿ ಎಲ್ಲನೂ ಈ ರೀತಿ. ನಿಮ್ಗೆ ಇನ್ನೇನಾದರೂ ತರಕಾರಿ ಸೊಪ್ಪುಗಳು ಸಿಕ್ಕರೆ ಅದನ್ನು ಇದಕ್ಕೆ ಹಾಕೋಬೋದು, ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಎಲ್ಲನೂ ಹಾಕ್ಕೊಂಡು ನೆಕ್ಸ್ಟ್ ನಾವು ಈಗ ಬಿಸಿನೀರನ್ನ ಕಾಯಿಸ್ಕೊಂಡು ಒಂದು ಸ್ವಲ್ಪ ಬೆಚ್ಚಗೆ ಮಾಡಿದ್ರೆ ಸಾಕು, ಜಾಸ್ತಿ ಬಿಸಿ ಏನು ಬೇಕಿಲ್ಲ ನೀರು. ಬೆಚ್ಚಗೆ ಮಾಡಿಕೊಂಡು ಹಾಕಿರೋ ಇದನ್ನೆಲ್ಲ ಹಿಟ್ಟಿಗೆ ನೀಟಾಗಿ ಕಲಿಸ್ಕೋಬೇಕಾಗುತ್ತೆ. ರಾಗಿ ಹಿಟ್ಟಿನ ಜೊತೆ ಕ್ಯಾರೆಟು, ಈರುಳ್ಳಿ, ಸೊಪ್ಪು ಎಲ್ಲನೂ ನೀಟಾಗಿ ಕಲಿಸ್ಕೋಬೇಕು. ಸ್ವಲ್ಪ ಬಿಸಿನೀರು ಹಾಕ್ಬಿಟ್ಟು ನೀಟಾಗಿ ಮಾಮೂಲಿ ರೊಟ್ಟಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ನೋಡಿ ಈಗ ಕಲಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಹಿಟ್ಟಿನ ಅದಕ್ಕೆ ಕಲಿಸ್ಬಿಟ್ಟು ರೆಡಿ ಮಾಡಿಕೊಂಡ್ರೆ ಸಾಕು. ಇದನ್ನು ಮುಚ್ಚಿಬಿಟ್ಟು ಸೈಡ್ಗಿಡೋದ. ಈಗ ಟೊಮೊಟೊ ಕಾಯಿ ಚಟ್ನಿ ಯಾವ ರೀತಿ ಮಾಡೋದು ಅಂತ ನೋಡೋದ. ನೋಡಿ ಇಲ್ಲಿ ಟೊಮೊಟೊ ಕಾಯಿನ ಬೇಯಿಸ್ಕೊಂಡಿದ್ದೀನಿ. ಟೊಮೊಟೊ ಕಾಯಿ ಬೇಯಿಸ್ಕೊಂಡ ನಂತರ ನೆಕ್ಸ್ಟು ಮಿಕ್ಸಿಗೆ ಹಾಕೊಳ್ಳೋದು ಬನ್ನಿ. ಈಗ ಮಿಕ್ಸಿಗೆ ಚಟ್ನಿಗೆ ನಾವಿಲ್ಲಿ ಬೆಳ್ಳುಳ್ಳಿ, ಕಾಯಿ, ಸ್ವಲ್ಪ ಕಡಲೆ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಮತ್ತು ಕೊತ್ತಂಬರಿ ತೊಗೊಂಡಿದ್ದೀನಿ. ಇಷ್ಟನ್ನು ಮಿಕ್ಸಿಗೆ ಹಾಕ್ಕೋಬೇಕು.
ಎಲ್ಲನೂ ನೀಟಾಗಿ. ಇದು ತುಂಬ ಟೇಸ್ಟಿಯಾಗಿರುತ್ತೆ ರಾಗಿ ರೊಟ್ಟಿ ಜೊತೆ ಕಾಂಬಿನೇಷನ್ನು. ಟೊಮೊಟೊ ಕಾಯಿ ಎಲ್ಲ ಟೈಮಲ್ಲೂ ಸಿಗಲ್ಲ, ಇದು ಸಿಕ್ಕಾಗ ಈ ರೀತಿ ಮಾಡಿಕೊಂಡು ಯೂಸ್ ಮಾಡ್ಕೋಬೇಕು. ಈಗ ನಾವು ಸ್ವಲ್ಪ ಉಪ್ಪು ಹಾಕೋದ ರುಚಿಗೆ ತಕ್ಕಷ್ಟು. ಉಪ್ಪು ಸೇರಿಸ್ಕೊಂಡ ನಂತರ ನೆಕ್ಸ್ಟ್ ಇಲ್ಲಿ ನಾವು ಟೊಮೊಟೊ ಕಾಯಿನ ಬೇಯಿಸಿಟ್ಕೊಂಡಿದ್ವಲ್ಲ, ಬೇಯಿಸಿ ಸ್ವಲ್ಪ ತಣ್ಣಗಾಗಿದೆ. ಈಗ ಅವುಗಳನ್ನ ಇದಕ್ಕೆ ಸೇರಿಸ್ಕೊಳ್ಳೋದ. ಇದು ಪಕ್ಕ ಸಾಂಪ್ರದಾಯಿಕ ಶೈಲಿ. ಇದನ್ನು ಈಗ ಟೊಮೊಟೊ ಕಾಯಿ ಹಾಕ್ಕೊಂಡು ಈಗ ಇದನ್ನ ಮಾಮೂಲಿ ಚಟ್ನಿ ರುಬ್ಕೋತೀವಲ್ಲ, ಆ ಅದಕ್ಕೆ ಇದನ್ನು ರುಬ್ಕೊಂಬರೋದು ಬನ್ನಿ. ನೋಡಿ, ಈಗ ಚಟ್ನಿ ರುಬ್ಬಿ ರೆಡಿ ಇದೆ. ನೋಡಿ, ಈಗ ಟೊಮೊಟೊ ಕಾಯಿ ಚಟ್ನಿ ರೆಡಿಯಾಗಿದೆ. ಇದಕ್ಕೊಂದು ಒಗ್ಗರಣೆ ಹಾಕಬೇಕು. ಪಾತ್ರೆಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆ ಜೀರಿಗೆದೆಲ್ಲ ಮಿಕ್ಸ್ ಮಾಡಿಟ್ಟಿದ್ವಲ್ಲ, ಅದನ್ನು ಇದಕ್ಕೆ ಸೇರಿಸ್ಕೊತಿದ್ದೀನಿ. ಸ್ವಲ್ಪ ಹಿಂಗೆ ಹಾಕಬೇಕು. ಹಿಂಗು ಹಾಕ್ಬಿಟ್ಟು ನೆಕ್ಸ್ಟು ಕರಿಬೇವಿನ ಸೊಪ್ಪು ಹಾಕ್ಬಿಟ್ಟು ನಾವು ರುಬ್ಬಿಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಟೊಮೊಟೊ ಕಾಯಿದು ಚಟ್ನಿ, ಅದನ್ನು ಇದಕ್ಕೆ ಹಾಕ್ಬಿಟ್ಟು ಒಂದು ನಿಮಿಷ ಚೆನ್ನಾಗಿ ಕೈ ಆಡಿಸಿದ್ರೆ ಈಗ ಡಿಫ್ರೆಂಟಾದ ಟೊಮೊಟೊ ಕಾಯಿ ಚಟ್ನಿ ರೆಡಿ ಆಗುತ್ತೆ. ಒಂದು ಎರಡು ನಿಮಿಷ ಕೈ ಆಡಿಸಿದ್ರೆ ಸಾಕು. ಒಲೆ ಮೇಲೆ ಜಾಸ್ತಿ ಏನು ಕುದಿಸೋ ಅವಶ್ಯಕತೆ ಇಲ್ಲ. ನೋಡಿ, ಈಗ ಟೊಮೊಟೊ ಕಾಯಿ ಚಟ್ನಿ ರೆಡಿ ಇದೆ. ಈಗ ನೆಕ್ಸ್ಟು ರಾಗಿ ರೊಟ್ಟಿ ಹಾಕೊಳ್ಳೋದ. ಈ ರೀತಿ ಬಟ್ಟೆ ಮೇಲಾದರೂ ಹಾಕ್ಕೊಳ್ಳಿ, ಪೇಪರ್ ಮೇಲೆ, ನಿಮ್ಗೆ ಯಾವ ರೀತಿ ಕಂಫರ್ಟಬಲ್ ಅನಿಸುತ್ತೆ ಆ ರೀತಿ ತಟ್ಕೋಬೋದು. ಇನ್ನು ಎಷ್ಟಕ್ಕೆ ತೆಳ್ಳಗೆ ಬೇಕಾದರೂ ಅಷ್ಟು ತೆಳ್ಳಗೆ ತಟ್ಕೋಬೋದು. ಇಲ್ಲಿ ನಾನು ಬಟ್ಟೆ ಮೇಲೆ ತಟ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಬಟ್ಟೆ ಮೇಲೆ ನೀಟಾಗಿ ರೊಟ್ಟಿನ ತಟ್ಕೊಂಡು ಕೈ ಒಂಚೂರು ಒದ್ದೆ ಮಾಡ್ಕೊಂಡು ತಟ್ಟಿದ್ರೆ ಕೈಗೇನು ಮೆತ್ಕೊಳ್ಳಲ್ಲ ಅದು. ಹಾಗಾಗಿ ಕೈನ ಒಂದು ಸ್ವಲ್ಪ ನೀರಲ್ಲಿ ಇದು ಮಾಡಿಬಿಟ್ಟು ತಟ್ಟಿದ್ರೆ ನೀಟಾಗಿ ಎಷ್ಟು ತೆಳ್ಳಗೆ ಬೇಕಾದ್ರೂ ನೀವು ತಟ್ಕೋಬೋದು. ಎಷ್ಟು ನೀಟಾಗಿ ಬರ್ತಾಯಿದೆ. ಈ ರೀತಿ ರಾಗಿ ರೊಟ್ಟಿನ ತಟ್ಕೋಬೇಕು. ಮಾಮೂಲಿ ರೊಟ್ಟಿ ಬೇಯಿಸೋ
ನಡಿ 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 ಹೋಗೋಣ.
ತವ ಇರುತ್ತಲ್ಲ,
ನಡಿ.
ಅದರ ಮೇಲೆ ರೊಟ್ಟಿ ಹಾಕ್ಕೊಂಡು ಬೇಯಿಸ್ಕೊಳ್ಳೋದ.
ನಡಿ ಕಂದ.
ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ.
ರಾಜು.
ಎಣ್ಣೆ ಹಾಕ್ಬಿಟ್ಟು ಬೇಯಿಸಿದ್ರೆ
ಪಾಪು ಎಲ್ಲಿತ್ತು ಪಾಪು?
ಎಣ್ಣೆ ಹಾಕ್ಬಿಟ್ಟು ಬೇಯಿಸಿದ್ರೆ ರೊಟ್ಟಿ ಇನ್ನೂ ಟೇಸ್ಟ್ ಜಾಸ್ತಿ ಇರುತ್ತೆ ಅಂತ. ಎಣ್ಣೆ ಬೇಡ ಅಂದರೆ ಹಾಗೆ ಬೇಯಿಸ್ಕೋಬೋದು.
ಕೊಟ್ಟೆ ಕೊಟ್ಟೆ ತಿಂಡಿ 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 ಕೊಟ್ಟೆ.
ಸಾಂಬಾರು
ಸಾಂಬಾರು ಎಲ್ಲಿತ್ತು ಸಾಂಬಾರು?
ಹ್ಞೂ
ಹಾಕೊಡ್ತೀನಿ ಸಾಂಬಾರು. ನಡಿ ಮತ್ತೆ ಆಚೆಗೆ ನಡಿ ನಡಿ.
ಈಗ ಬಿಸಿ ಬಿಸಿಯಾದ ಮಸಾಲೆ ರಾಗಿ ರೊಟ್ಟಿ ಮತ್ತು ಟಮೋಟೊ ಕಾಯಿ ಚಟ್ನಿ ರೆಡಿ ಇದೆ. ತುಂಬ ಟೇಸ್ಟಿಯಾಗಿರುತ್ತೆ. ಇದು ಸಾಂಪ್ರದಾಯಿಕ ಶೈಲಿ, ಟ್ರೈ ಮಾಡಿ ನೋಡಿ.